ಕೆಲವೊಂದು ವಿಚಾರಗಳನ್ನ ತುಂಬ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಒಂದು ಪರಿಸರ. ಮಳೆ ಬರುತ್ತೆ, ಬೆಳೆ ಬರುತ್ತೆ, ಹಾಲು ಬೆಳಿಗ್ಗೆ ಬರುತ್ತೆ, ನೀರು ಬರುತ್ತೆ, ಈ ಥರ ಗಾಳಿ ಚೆನ್ನಾಗೇ ಇರುತ್ತೆ ಅಂದ್ಕೊಂಡಿರ್ತೀವಿ. ಆದರೆ
ನೀವು ಎಂಟು ನಿಮಿಷ ಶವರ್ ಬಳಸಿದರೆ ಎಂಬತ್ತು ಲೀಟ್ರ್ ನೀರು ಹೋಗ್ತದೆ. ಅದೇ ಒಂದು ಬಕೆಟ್ನಲ್ಲಿ ಹದಿನೆಂಟು ಲೀಟ್ರ್ನಲ್ಲೋ ಹನ್ನೆರಡು ಲೀಟ್ರ್ನಲ್ಲೋ ಬಕ್ ತುಂಬಿದ ಬಕೆಟ್ನಲ್ಲಿ ಸ್ನಾನ ಮಾಡಿ ಹೊರಗೆ ಬರ್ಬೋದು. ಇವತ್ತು ಅವಶ್ಯಕತೆ ಇಲ್ಲದಿದ್ದ ಜಾಗದಲ್ಲಿ ಕೂಡ ಅಗತ್ಯ ಇಲ್ಲವೋ ಗೊತ್ತಿಲ್ಲ, ನಮ್ಮ ಗಮನ ಇಲ್ಲ. ಲೈಟ್, ಫ್ಯಾನ್, ಟಿ ವಿ ಬಹಳ ಮಹತ್ವದ್ದು ಅಂದರೆ ಅಡಿಗೆ ಮನೆ ಕಸ ಪ್ಯಾಕೆಟನ್ನೇ ನಾವು ರೀಯೂಸ್ ಮಾಡ್ಕೊಳ್ಬೋದಾ? ಅದು ಓಪನ್ ಮಾಡಿಬಿಟ್ಟು ಕೋಕೋ ಪಿಟ್ಟು ಅಥವಾ ಮಣ್ಣು ತುಂಬಿಸ್ಬಿಟ್ಟು ಒಂದಷ್ಟು ಹತ್ತು ಬೀಜಗಳನ್ನು ನೆಡಿ, ಮನೆಗೊಂದು ಸಣ್ಣ ನರ್ಸರಿ ಆಯಿತು.
ಇನ್ನೊಂದ್ಸಲ ಹೇಳಿದ್ರು,
ಜಾಗತಿಕವಾಗಿ ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯನ ನಾಲ್ಕುನೂರು ಮರಗಳಿರಬೇಕಿತ್ತು, ಈಗ ಅದು ಇಪ್ಪತ್ತೆಂಟು ಮರಗಳು ಮಾತ್ರ ಇದೆ.
ಒಬ್ಬ ಮನುಷ್ಯನ ನಾಲ್ಕುನೂರು ಮರಗಳು. ಓಕೆ ಓಕೆ ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗೆ ತುಂಬ ವಿಶೇಷವಾದ ಅತಿಥಿ ಇದ್ದಾರೆ. ಯಾಕೆ ವಿಶೇಷ ಅಂತಂದರೆ, ನಾವು ಕೆಲವೊಂದು ವಿಚಾರಗಳನ್ನ ತುಂಬ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಒಂದು ಪರಿಸರ. ಮಳೆ ಬರುತ್ತೆ, ಬೆಳೆ ಬರುತ್ತೆ, ಹಾಲು ಬೆಳಿಗ್ಗೆ ಬರುತ್ತೆ, ನೀರು ಬರುತ್ತೆ, ಈ ಥರ ಗಾಳಿ ಚೆನ್ನಾಗೇ ಇರುತ್ತೆ ಅಂದ್ಕೊಂಡಿರ್ತೀವಿ. ಆದರೆ ಈಗ ಇತ್ತೀಚಿನ ದಶಕಗಳಲ್ಲಿ ನೋಡ್ತಾ ಇರುವಾಗ ಅದು ಯಾವುದು ಟೇಕನ್ ಫಾರ್ ಗ್ರಾಂಟೆಡ್ ಮಾಡಿಕೊಂಡ್ರೆ ಸರಿಯಾಗಿ ಸಿಗಲ್ಲ ಅಂತ ಗೊತ್ತಾಗ್ತಾರೆ. ಯಾಕಂದರೆ ಪರಿಸರವನ್ನು ನಾವು ತುಂಬ ದೊಡ್ಡ ಮಟ್ಟದಲ್ಲಿ ಹಾಳು ಮಾಡ್ತಾ ಇದ್ದೀವಿ ವರ್ಲ್ಡ್ ವೈಡ್. ಸೊ ಈ ಹಿನ್ನೆಲೆಯಲ್ಲಿ ಪರಿಸರದ ಕುರಿತಾಗಿ, ಪರಿಸರ ಸಂರಕ್ಷಣೆಯ ಕುರಿತಾಗಿ, ಪರಿಸರ ಸಂರಕ್ಷಣೆಯಲ್ಲಿ ನನ್ನ ಪಾತ್ರ ಏನು, ನಮ್ಮ ಕುಟುಂಬದ ಪಾತ್ರ ಏನು, ನಾವು ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಈ ಒಂದು ಪರಿಸರ ವಿಚಾರವಾಗಿಯೇ ದಶಕಗಳಿಂದ ಹೋರಾಟ ಮಾಡ್ತಿರುವಂಥ ಮತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರುವಂಥ ಒಬ್ಬ ಪರಿಸರ ಕಾರ್ಯಕರ್ತ, ಪರಿಸರ ಹೋರಾಟಗಾರ ನಮ್ಮೊಂದಿಗಿದ್ದಾರೆ, jayaram bollaje ಅವರು. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ನಮಸ್ತೆ. jayaram bollaje ಅವ್ರ ಬಗ್ಗೆ ಒಂದು ಸಣ್ಣ ಎ ವಿ ನೋಡ್ಕೊಂಬರೋಣ, ಅವ್ರು ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿ.
ಸರ್, ನಿಮ್ಮ ಬಗ್ಗೆ ಒಂದು ಹಂತಕ್ಕೆ ನಮಗೆ ಗೊತ್ತಾಯಿತು. ಆದರೆ ಪರಿಸರ ಅನ್ನೋದು ನಮ್ಮೆಲ್ಲರನ್ನೂ ಬಾಧಿಸುವಂಥ ಅಥವಾ ನಮ್ಮೆಲ್ಲರನ್ನೂ ಪ್ರಭಾವಿಸುವಂಥ ವಿಷಯ. ಆದರೆ ನಾವು ಯಾರೂ ಕೂಡ ಅದಕ್ಕೆ ಲಕ್ಷ್ಯ ಕೊಡ್ತಾ ಇಲ್ಲ ಅಂಥ ವಿಷಯ ಅದು.
ಅಷ್ಟಾಗಿ ಕೊಡ್ತಾ ಇಲ್ಲ
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಟೈಮಲ್ಲಿ ಏನು ಚಾಲೆಂಜಸ್ ಇದೆ ಮತ್ತು ನಾವೇನು ಕಾಂಟ್ರಿಬ್ಯೂಟ್ ಮಾಡ್ಬೋದು?
ವಿಶೇಷವಾಗಿ ಇವತ್ತು ಪರಿಸರ ಎಲ್ರಿಗೂ ಮುಖ್ಯ ವೇದಿಕೆ ಮೇಲೆ ಇದೆ, ಮೈನ್ ಸ್ಟ್ರೀಮಿಗೆ ಬಂದಿದೆ.
ಹೌದು,
ಸೊ ನಾವು ಅದನ್ನು ತಳ್ಳಿ ಹಾಕುವಂಗಿಲ್ಲ. ಶಾರ್ವರಿ ಸಂವತ್ಸರದಲ್ಲಿ ಇಡೀ ಜಗತ್ತಿಗೆ ವರಿ ಹೆಚ್ಚಾಯಿತು.
ಶಾರ್ವರಿ ಸಂವತ್ಸರ
ಸಂವತ್ಸರ ಅಂದರೆ ಕಳೆದ ಮೂರು ವರ್ಷಗಳ ಹಿಂದೆ ಕೋವಿಡ್ ಬಂತು.
ಓಕೆ ಓಕೆ
ಆ ಸಮಯದಲ್ಲಿ ಎಲ್ಲರಿಗೂ ಇದರ ಆಕ್ಸಿಜನ್ ಮಹತ್ವ ಏನು, ಪ್ರಕೃತಿಯ ಮಹತ್ವ ಏನು ಅಂತ ಗೊತ್ತು. ಮನುಷ್ಯನ ಹಸ್ತಕ್ಷೇಪ ಕಡಿಮೆ ಆಯಿತು, ಪ್ರಕೃತಿ ತನ್ನನ್ನು ತಾನು ಸ್ವಲ್ಪ ಸರಿ ಮಾಡಿಕೊಳ್ತು.
ಕರೆಕ್ಟ್. ಹ್ಞೂ
ಮನೆಗಳ ಕಡೆ ಜನರ ಲಕ್ಷ್ಯ ಬಂತು. ಎಲ್ಲರೂ ಮನೆಯಲ್ಲೇ ಇದ್ದರು. ಕೂಡಿಟ್ಟಂಥ ಹಣ, ಸತ್ತು ಬಿದ್ದ ಹೆಣ, ಅದು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಪ್ರಕೃತಿ ಪಾಠ ಕಲಿಸ್ತು.
ಹ್ಞೂ ಹ್ಞೂ
ಹಾಗಾಗಿ ನಾವು ನಮ್ಮ ಮನೆಯಿಂದಲೇ ನಮ್ಮ ಕಳೆದುಕೊಂಡದ್ದನ್ನು ಸರಿ ಮಾಡ್ಬೋದಾದ ಹೇಗೆ ಅಂತ ಹೇಳೋದ್ರ ಮೇಲೆ ಫೋಕಸ್ ಇದೆ. ಅದರ ಬಗ್ಗೆನೇ ನಾನೊಂದಷ್ಟು ಗಮನಕ್ಕೆ ತರ್ತೇನೆ. ನಮ್ಮ ಭೂತಪೂರ್ವ ಅಧ್ಯಕ್ಷರಾಗಿ ರಾಷ್ಟ್ರಾಧ್ಯಕ್ಷರಾಗಿದ್ದಂಥ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ಅಳಿಲನ್ನು ಅಂತಂದು ಸಾಕದೆ ಅದು ಓಡಿ ಹೋಯಿತು, ಹಕ್ಕಿಯನ್ನು ಗಿಳಿಯನ್ನೊಂದು ಸಾಕದೆ ಅದು ಹಾರಿ ಹೋಯಿತು, ಒಂದು ಅಷ್ಟು ಬೀಜಗಳನ್ನು ನೆಟ್ಟೆ, ಸಸಿ ಆಯಿತು, ಮರ ಆಯಿತು, ಅವೆಲ್ಲವೂ ಬಂದು ಸೇರಿಕೊಳ್ತು ಅಂತ.
ಅಳಿಲು ಬಂತು, ಹಕ್ಕಿಗಳು ಬಂದವು.
ಇದು ಬಹಳ ಬಹಳ ಮಹತ್ವದ ವಿಷಯ ಇದು.
ಕರೆಕ್ಟ್.
ಒಬ್ಬ ಎಂಟನೇ ತರಗತಿ ವಿದ್ಯಾರ್ಥಿ ಅವರಿಗೆ ಕೇಳ್ತಾರೆ, ಅಬ್ದುಲ್ ಕಲಾಂ ಅವರಿಗೆ, ನನಗೆ ದೇಶಭಕ್ತಲಾಗಬೇಕಾಗಿದೆ, ಏನು ಮಾಡಲಿ ಅಂತ ಕೇಳ್ತಾರೆ. ಅವ್ರು ಹೇಳಿರೋದು ನೀನು ಮಿಲಿಟ್ರಿಗೆ ಸೇರು ಅದೇನು ಹೇಳಲಿಲ್ಲ. ಅವ್ರು ಹೇಳ್ತಾರೆ, ಒಂದು ಎರಡು ಸಸಿಗಳನ್ನು ನೆಟ್ಟು ಮರ ಆಗುವಾಗ ನೋಡ್ಕೊ ನೀನು. ಅಂದರೆ ನಮ್ಮ ಹಿರಿಯರು ಇಂಥ ಮಹತ್ವದ ಸ್ಥಾನದಲ್ಲಿದ್ದವರು ಯಾವುದಕ್ಕೆ ಕೊಟ್ಟಿದ್ದಾರೆ? ಪ್ರಕೃತಿಗೆ ಮಹತ್ವವನ್ನು ಕೊಟ್ಟಿದ್ದಾರೆ.
ಎಸ್,
ಹಾಗಾಗಿ ತುಂಬ ಮಹತ್ವ ಇದೆ. ಚೀನಾದ ಒಬ್ಬ ದಾರ್ಶನಿಕ ಹೇಳ್ತಾನೆ, ಅವನು ಕನ್ಫ್ಯೂಷಿಯಸ್, ಎಲ್ರಿಗೂ ಗೊತ್ತಿರುವಂಥ, ಅವನು ಹೇಳ್ತಾನೆ, ನಿಮ್ಮ ಗುರಿ ಒಂದು ಹತ್ತು ವರ್ಷದ್ದಾದರೆ ಒಂದು ಹತ್ತು ಬೀಜಗಳನ್ನು ನೆಡಿ.
ಹೌದು. ಹ್ಞೂ ಹ್ಞೂ
ನಿಮ್ಮ ಗುರಿ ಒಂದು ಇಪ್ಪತ್ತೈದು ವರ್ಷದ, ಹಾಗಾದರೆ ಒಂದು ಇಪ್ಪತ್ತೈದು ಸಸಿಗಳನ್ನು ನೆಡಿ. ನಿಮ್ಮ ಗುರಿ ನೂರು ವರ್ಷದ, ಅದಕ್ಕೂ ಮುಂದೆ ಇದೆಯಾ? ಹಾಗಾದರೆ ನೀವು ಸಮಾಜದೊಳಗೆ ಜಾಗೃತಿಯನ್ನು ಮೂಡಿಸಿ. ಬಹಳ ಮಹತ್ವದ ಸಂಗತಿ ಇದು.
ಕರೆಕ್ಟ್.
ನಾವು ಈ ಮೂರು ವಿಷಯದ ಕಡೆಗೂ ಗಮನ ಕೊಡ್ತಾ ಇದ್ದೀವಿ. ಇದು ಮೂರು ಇವತ್ತಿನ ಅಗತ್ಯ ಇರುವಂಥದ್ದು. ಹಾಗಾಗಿ ಇವತ್ತಿನ ಏನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾವು ಇದ್ದೀವಿ, ನಾವು ಶೋಭಕೃತ ಸಂವತ್ಸರ ಅಂತ ನಾವು ಹೇಳ್ತೀವಿ. ಇದಕ್ಕೆ ಶೋಭೆ ಬರಬೇಕಾದ್ರೆ ಪ್ರಕೃತಿಯನ್ನು ಸಾಯಿಸುವಂಥದ್ದಲ್ಲ, ಪ್ರಕೃತಿಯನ್ನು ಮತ್ತೆ ನಳನಡಿಸುವಾಗ ಮಾಡಲಿಕ್ಕೆ ನಾವು ಸಂಕಲ್ಪವನ್ನು ಮಾಡಬೇಕಾಗಿದೆ.
ಭಾಳ ಚೆನ್ನಾಗಿ.
ಹಾಗಾಗಿ ಇದನ್ನು ನಾವು ಮನೆಗಳಿಂದ ಏನು ಮಾಡ್ಬೋದು ಅಂತ ಒಂದು ಐದು ಅಂಶಗಳಿದೆ.
ಹ್ಞೂ ಓಕೆ. ಹ್ಞೂ
ಆ ಮನೆಗಳೇ ಸರಿ ಮಾಡ್ಬೋದು ಅಂತ ಐದು ಅಂಶಗಳ ಕಡೆಗೆ ನಾವು ವಿಶೇಷವಾಗಿ ಗಮನ.
ಭಾಳ ಒಳ್ಳೆ ಪಾಯಿಂಟ್ ಅದು. ಅದಕ್ಕೆ ನಾನು ಇನ್ನೊಂದು ಸಲ ಅದನ್ನು ಮನದಟ್ಟು ಮಾಡ್ತೀನಿ. ಯಾಕೆಂದರೆ ಈಗ ದೊಡ್ಡ ದೊಡ್ಡ ವಿದ್ವಾಂಸರು ಹೇಳಿದ್ದು, ರಾಷ್ಟ್ರಪತಿಗಳು ಹೇಳಿದ್ದು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು, ನಿಮ್ಮಂಥ ಹೋರಾಟಗಾರರು, ಪರಿಸರ ಸಂಘಟನೆಗಳು ಎಲ್ಲ ಮಾಡುವಂಥದ್ದು ಒಂದು ಕಡೆ ಆದರೆ, ಈ ಯಾವುದ್ರ ಜೊತೆ ನಾನು ಕನೆಕ್ಷನ್ ಕನೆಕ್ಟೆಡ್ ಇಲ್ಲ ಅಂದರೆ, ನಾನು ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ನನ್ನ ಕೆಲಸ, ನಾನು ನನ್ನ ಜಾಬು, ನಾನು ಮನೆಗೆ ಹೋಗ್ತೀನಿ, ನನ್ನ ಮಗ, ನನ್ನ ಮಕ್ಕಳು, ಇದರಲ್ಲೇ ಆಗುತ್ತೆ.
ಹೌದು ಹೌದು ವ್ಯಕ್ತಿ, ಹೌದು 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 ಹ್ಞೂ
ಆದರೆ ನಾನೂ ಮಾಡಬಹುದು ಏನೋ ಒಂದು ಅನ್ನೋದು ನಿಮ್ಮ ಒಂದು ಪರಿಕಲ್ಪನೆ.
ಹೌದು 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 ಹೌದು.
ಕುಟುಂಬ, ನಾನು ನನ್ನ ಕುಟುಂಬ, ಮನೇಲೇ ಇದ್ಕೊಂಡು ನಾನು ಮಾಡ್ಬೋದು, ಕಡಿಮೆ ಖರ್ಚು ಇಟ್ಕೊಂಡು ಮಾಡ್ಬೋದು, ಏನು ಅದು ಹೇಳಿ ಸರ್.
ಸೊ ವ್ಯಕ್ತಿಯಾಗಿ ನಾನು ಏನು ಮಾಡಬೇಕು ಅಂತ ಬಹಳ ಮುಖ್ಯವಾದಂಥ ಅಂಶ ಇದು. ಸೊ ಕ್ಯಾಪಿಟಲ್ I, ನಾನು ಪರ್ಸನ್ ಆಗಿ, ನನ್ನ ಪ್ರೊಫೆಷನ್, ಪಬ್ಲಿಕ್, ಈ ಮೂರು ಕಡೆಯಲ್ಲಿ ಹೇಗೆ ಕನೆಕ್ಟ್ ಆಗ್ಬೋದು, ನಾನು ನಾನು ಏನು ಮಾಡ್ಬೋದು ಅಂತ ಹೇಳೋದು ಮುಖ್ಯ ಆಗ್ತದೆ. ವ್ಯಕ್ತಿಗತವಾಗಿ ನನ್ನ ಜೀವನದಲ್ಲಿ ಸುಧಾರಣೆ ಆಗಬೇಕು, ಪರಿವರ್ತನೆ ತರಬೇಕು.
ಓಕೆ.
ಅದಕ್ಕೆ ನಾನು ಮನೆಯಿಂದ ಶುರು ಮಾಡಬೇಕು. ಸೊ ಮನೆಯಿಂದ ಶುರು ಮಾಡಲಿಕ್ಕೋಸ್ಕರ ಮಾಡೋದಕ್ಕಿಂತ ಮೊದಲು ನನ್ನ ವ್ಯಕ್ತಿತ್ವ. ಉದಾಹರಣೆಗೆ ನಾನು ಎಲ್ಲೋ ಹೋಗ್ತೀನಿ, ಕಚೇರಿಗೆ ಹೋಗ್ತೀನಿ, ನನ್ನದೇ ಒಂದು ಒಂದು ಕಿಟ್ ಇರ್ಬೋದಾ, ನನ್ನೇ ಒಂದು ಕಟ್ಲೇರಿ ಇಟ್ಕೊಳ್ಬೋದಾ, ಸ್ಟೀಲ್ ಲೋಟ, ಸ್ಟೀಲ್ ತಟ್ಟೆ, ಸ್ಟೀಲ್ ಚಮಚ, ಕುಡಿಯುವ ಮೆಟಲ್ ಬಾಟ್ಲು ನೀರಿಗೋಸ್ಕರ ಇದು. ನನಗೆ ನೀರು ಬೇಕು ಅಂತ ಕುಡಿಬೇಕು ಅನಿಸಿದಾಗ ಅರ್ಧ ಲೋಟ ನೀರು ಇಟ್ಬೋದು, ಕಟಿಂಗ್ ವಾಟರ್ ಕಾನ್ಸೆಪ್ಟ್. ಅರ್ಧ ಲೋಟ ನೀರು ಕುಡಿದ್ರೆ ಸಾಮಾನ್ಯ ಮೂವತ್ತು ಕೋಟಿ ಜನ ನಿತ್ಯ ಪ್ರವಾಸದಲ್ಲಿದ್ದಾರೆ.
ಹ್ಞೂ ಹ್ಞೂ
ಈ ಜನ ಅರ್ಧ ಲೋಟ ನೀರು ಚೆಲ್ತಾರೆ, ಸಾಮಾನ್ಯ ಲೆಕ್ಕ ಹಾಕಿದ್ರು ನೂರ ಐವತ್ತು ಕೋಟಿ ಲೀಟರ್ ನೀರು, ಶುದ್ಧ ನೀರು ವೇಸ್ಟ್ ಆಗ್ತಾ ಇದೆ.
ಕರೆಕ್ಟ್.
ನಾವು ಮಾಡೋ ಸಣ್ಣ ಜವಾಬ್ದಾರಿಯಿಂದ ಇಷ್ಟು ನೀರನ್ನು ಉಳಿಸ್ಬೋದು, ಸಣ್ಣ ಪ್ರಯತ್ನ. ಹಾಗಾಗಿ ನನ್ನದೇ ಆದಂಥ ಕಟ್ಲರಿ ಎಲ್ಲೋ ಹೋಗಿ ತಗೊಳ್ಳೋ ಬದಲಿಗೆ ಇದನ್ನೇ ಬಳಸ್ಬೋದು, ಮರುಬಳಕೆ ಮಾಡುವಂಥ ವಸ್ತುಗಳು. ಇನ್ನು ಮನೆಯಲ್ಲಿ ಏನು ಮಾಡ್ಬೋದು ಅಂತ ಹೇಳಿದಾಗ ಮನೆಯವ್ರನ್ನೆಲ್ಲರೂ ಕೂಡಿಸ್ಕೊಂಡು ಅವರಿಗೆ ಒಂದು ಸ್ವಲ್ಪ ನಾವು ಸಮಜಾಯಿಷಿ ಮಾಡಿದ್ರೆ, ಅವ್ರನ್ನೂ ಜಾಗೃತನಾಗಿ ಮಾಡಿದ್ರೆ ಮನೆ. ಉದಾಹರಣೆ, ನಾನು ತುಂಬ ಶಾಲಾ ಕಾಲೇಜುಗಳಿಗೆ ಹೋಗಿದ್ದೀನಿ, ನೂರು ಇನ್ನೂರು ಶಾಲಾ ಕಾಲೇಜುಗಳು, ಯೂನಿವರ್ಸಿಟಿಗಳಿಗೆಲ್ಲ ಹೋಗಿದ್ದೇನೆ. ಸಾಮಾನ್ಯ ವಿದ್ಯಾರ್ಥಿಗಳು ಒಂದು ಪ್ರಶ್ನೆ ಕೇಳ್ತೀನಿ ನಾನು, ನಿಮ್ಮ ಯಾರ ಮನೆಯಲ್ಲಿ ಈಗ ಹಕ್ಕಿಗಳಿಗೋಸ್ಕರ ನೀರು ಮತ್ತು ಕಾಳಿಡುವಂಥ ವ್ಯವಸ್ಥೆ ಇದೆ? ಇದು ಮೊನ್ನೆ ಎಲ್ಲ ಮನೆಗಳು ಸಹಜವಾಗಿತ್ತು, ನೂರಕ್ಕೆ ತೊಂಬತ್ತು ಪ್ರತಿಶತ ಇವತ್ತು ಇಲ್ಲ, ಇದು ನಿಂತು ಹೋಗಿದೆ.
ಹೌದು.
ಇವತ್ತು ಬೇಸಿಗೆಯಲ್ಲಿ ಹಕ್ಕಿಗಳಿಗೆ ನೀರು ಸಿಗಲ್ಲ.
ಹ್ಞೂ
ಈ ಬಯೋಡೈವರ್ಸಿಟಿ ಅಂತ ನಾವೇನು ಹೇಳ್ತೀವಿ, ಇದನ್ನು ಉಳಿಸಿದೆಲ್ಲ ಹಕ್ಕಿಗಳು. ಯಾವುದೋ ಒಂದು ಅಳಿಲು ಎಲ್ಲೋ ಹಣ್ಣು ತಿಂತದೆ, ಅದು ಇನ್ನೊಂದು ತಿಂದು ತಿಂದು ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇದನ್ನು ಮರೆತು ಬಿಡುತ್ತೆ, ಅದು ಅಲ್ಲಲ್ಲೇ ಗಿಡಗಳಾಯಿತು, ಬೆಳೀತು. ಎಲ್ಲೋ ಒಂದು ಕಾಗೆ ಹಣ್ಣು ತಿಂತು, ಎಲ್ಲೋ ಹಿಕ್ಕೆ ಹಾಕ್ತು, ಕಾಗೆಯ ಮಲದಿಂದ ಅದ್ಭುತವಂತ ಅಶ್ವತ್ಥ ವೃಕ್ಷ ಹುಟ್ಟಿತು, ಹೈಯೆಸ್ಟ್ ಆಕ್ಸಿಜನ್ ಕೊಡುತ್ತೆ ಆಲದ ಮರ.
ಹ್ಞೂ ಹ್ಞೂ
ಇವೆಲ್ಲ ಕಾಗೆಯ ಕಾರಣದಿಂದ ಹುಟ್ಟಿದೆ. ಇವೆಲ್ಲ ಪ್ರಕೃತಿಯನ್ನು ಉಳಿಸಿರುವಂಥದ್ದು. ನಿಜವಾಗಿ ಹೇಳಬೇಕಾದ್ರೆ ಈ ಪ್ರಕೃತಿಯಲ್ಲಿ ಮನುಷ್ಯರುವಂಥದ್ದು ಸೊನ್ನೆ ಪಾಯಿಂಟ್ ಸೊನ್ನೆ ಪಾಯಿಂಟ್ ಒಂದು ಅಷ್ಟೇ. ಇಷ್ಟು ಕಡಿಮೆ ಪ್ರತಿಶತದಲ್ಲಿ ಮನುಷ್ಯ ಮಾಡುವಂಥ ದಿಮಾಕು ಇವು ಸೃಷ್ಟಿ ಎಲ್ಲ ವ್ಯವಸ್ಥೆಗೆ ಡ್ಯಾಮೇಜ್ ಮಾಡ್ತಾ ಇದ್ದಾನೆ. ನಿಜವಾಗಿ ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು ಪಕ್ಷಿಗಳು, ಅವು ಉಳಿಸಿದಂಥ ಕಾಡು ಅದನ್ನು ನಷ್ಟ ಮಾಡ್ತಾ ಇದ್ದೀವಿ ನಾವು. ಅದನ್ನು ಉಳಿಸಿ ಅವು ಉಳಿಬೇಕು ಮುಖ್ಯ ಮುಖ್ಯವಾಗಿ. ಅದಕ್ಕೋಸ್ಕರ ಇವತ್ತು ವರ್ಷಕ್ಕೊಮ್ಮೆ ಹಿರಿಯರ ದಿನ ನೆನಪು ಮಾಡ್ಕೊಳ್ತಾರೆ. ಹಿರಿಯರ ದಿನ ಮಾಡ್ಕೊಂಡು ಎಡೆ ಇಡ್ತಾರೆ, ಪಕ್ಷ ಮಾಸ ಪಿತೃಪಕ್ಷ ಅಂತ ಹೇಳ್ತಾರೆ. ಆ ದಿವಸ ಕಾಗೆ ಬರಲ್ಲ.
ಹ್ಞೂ
ಯಾಕೆ? ಪಕ್ಷಿಗಳ ಸಂತತಿಯಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ. ಭೂಮಿಗೆ ವಿಷ ಆಗ್ತಾ ಇದ್ದಾನೆ ಮನುಷ್ಯ, ಮನುಷ್ಯ ವಿಷ ಕುಡಿತಾ ಇದ್ದಾನೆ. ಮನುಷ್ಯನ ಸಂತತಿಯಲ್ಲೂ ಕೂಡ ಸಮಸ್ಯೆ ಬರ್ತಾ ಇದೆ, ಫರ್ಟಿಲಿಟಿ ಪ್ರಾಬ್ಲಮ್ ಮನುಷ್ಯನಿಗೂ ಬರ್ತಾ ಇದೆ, ಪಕ್ಷಿಗಳಿಗೂ ಬರ್ತಾ ಇದೆ. ವಿಪರೀತ ಒಂದು ಭೂಮಿಗೆ ಕೆಮಿಕಲ್ ಹಾಕ್ತಾ ಹಾಕ್ತಾ ಗಿಡ ಮರಗಳು ಬೆಳೀಲಾರದಂಥ ಪರಿಸ್ಥಿತಿ ಆಗ್ತಾ ಇದೆ. ಭೂಮಿಯ ಸಮಸ್ಯೆನೂ ಕಾಣ್ತಾ ಇದೆ. ಹಾಗಾಗಿ ಭೂಮಿನೂ ಸಾಯ್ತಾ ಇದೆ. ಒಬ್ಬ ರೈತ ಕೇಳಿದ್ದ, ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ?
ಹ್ಞೂ ಹ್ಞೂ
ಈ ಪ್ರಶ್ನೆ ಇದೆ. ಹಾಗಾಗಿ ಭೂಮಿಯನ್ನು ಸಾಯಿಸ್ತಾ ಇದ್ದೀವಿ ನಾವು, ಆತ್ಮಹತ್ಯೆ ಮಾಡ್ಕೊಳ್ಳೋ ಕಡೆ ಹೋಗ್ತಾ ಇದೆ ಸಮಾಜ.
ನಿಜ ನಿಜ ನಿಜ.
ಅದಕ್ಕೋಸ್ಕರ ಭಾಳ ಜಾಗ್ರತೆ. ಒಂದು ವಿಷಯ, ಈ ಪಕ್ಷಿಗಳನ್ನು ಉಳಿಸ್ಲಿಕ್ಕೋಸ್ಕರ ಏನೇನು ಹೆಚ್ಚಿನ ಬೇಡ, ಒಂದು ಲೋಟ ನೀರು, ಒಂದು ಸ್ವಲ್ಪ ಕುಡಿಯುವ ನೀರು, ಒಂದು ಸ್ವಲ್ಪ ಕಾಳು ಚೆಲ್ಲಿದ್ರೆ ಸಾಕು, ಆ ಪಕ್ಷಿಗಳು ಉಳ್ಕೊಳ್ತವೆ. ಅದರಿಂದಾಗಿ ಪ್ರಕೃತಿ ಉಳಿತದೆ.
ಹ್ಞೂ ಹ್ಞೂ ಇದು ಮೊದಲನೇದು ನೀವು ಹೇಳಿದ್ದು ನೀರಿನ ಬಗ್ಗೆ ಹೇಳಿದ್ರಿ.
ಮನುಷ್ಯ ಅಲ್ಲಿ ಹೌದು ನೀರು
ಈಗ ನೀರಿನ ಬಗ್ಗೆ ಹೇಳಿದಾಗ ನಾವು ವೇಸ್ಟ್ ಮಾಡೋದ್ರ ಬಗ್ಗೆ ಹೇಳಿದ್ರಿ. ಈಗ ನಾನು ಮನೇಲಿ ನಾನು ಅಬ್ಸರ್ವ್ ಮಾಡಿದೆ ಮೊನ್ನೆನೇ, ಒಂದು ಉದ್ದ ಎರಡು ಲೋಟ ಇದೆ, ಚಿಕ್ಕದ ಎರಡು ಲೋಟ ಇದೆ. ನಾವು ಉದ್ದ ಲೋಟನ ಹಿಂಗೆ ತೊಗೊಳಕ್ಕಾದ್ರೆ ಸ್ವಲ್ಪ ಜಾಸ್ತಿ ನೀರು ತೊಗೋತೀವಿ, ಅದನ್ನು ಫುಲ್ ಕುಡಿಯಲ್ಲ, ಅರ್ಧಕ್ಕೆ ಇಟ್ಕೊಂಡಿರ್ತೀವಿ. ಅರ್ಧ ಇಟ್ಕೊಂಡು ಒಂದು ಅರ್ಧ ಗಂಟೆ ಆದ್ಮೇಲೆ ಬಂದಮೇಲೆ ಅದನ್ನು ಚೆಲ್ಲಿ ಮತ್ತೆ ಹೊಸ ತೊಗೋತೀವಿ.
ಕೊಡ್ತೀವಿ,
ಅದ್ರ ಬದಲಾಗಿ ನಾವು ಚಿಕ್ಕ ಲೋಟ ತೊಗೊಂಡ್ರೆ, ಸಣ್ಣ ಲೋಟದಲ್ಲಿ ನಾವು ಅದನ್ನು ತೊಗೊಂಡ್ರೆ ಕ ಅಷ್ಟೇ ಕುಡಿತೀವಿ, ಅದು ಖಾಲಿ ಆಗುತ್ತೆ, ಮತ್ತೆ ಬೇಕಾ ತುಂಬಿಸ್ಕೊಳ್ತೀವಿ.
ಸಣ್ಣ ಲೋಟದಲ್ಲಿ ಕೊಡ್ಬೋದು, ಬೇಕಾದ್ರೆ ತುಂಬಿಸ್ಕೊಳ್ಬೋದು.
ಇದು ಒಂದು ಹೇಳಿದ್ರಿ ನೀವು.
ಹೌದು.
ಇನ್ನೊಂದು ಪಕ್ಷಿಗಳ ಬಗ್ಗೆ ಹೇಳಿದ್ರಿ, ಅಂದರೆ ಪಕ್ಷಿಗಳಿಗೆ ಏನು ಮಾಡ್ಬೋದು ಅಂತ ನೀರು ಮತ್ತು ಓಕೆ,
ನೀರಿಗೆ ಇನ್ನು ಮಾತಾಡಿಂದ ಎರಡು ವಿಷಯ ಇದೆ. ಈಗ ನಾವು ಮನೆಗಳಲ್ಲಿ ಸ್ನಾನ ಮಾಡ್ತೀವಿ, ಬಚ್ಚಲ್ ಮನೆಗೆ ಹೋಗಿದ್ರೆ ಮನುಷ್ಯ ಹಂಡೆನೆಲ್ಲ ಖಾಲಿ ಮಾಡಿ ಬರುವಂಥ ಅಭ್ಯಾಸ. ಅದರ ಬದಲಿಗೆ ಕೂತ್ಕೊಂಡು ಸ್ನಾನ ಮಾಡಿದ್ರೆ ಒಂದು ಬಕೆಟ್ ನೀರಿನಲ್ಲಿ ಸ್ನಾನ ಮಾಡ್ಬೋದು ನಾವು. ಶವರ್ ಬಳಸ್ತೀವಿ ನಾವು.
ಹೌದು,
ನೀವು ಎಂಟು ನಿಮಿಷ ಶವರ್ ಬಳಸಿದರೆ ಎಂಬತ್ತು ಲೀಟ್ರ್ ನೀರು ಹೋಗ್ತದೆ. ಅದೇ ಒಂದು ಬಕೆಟ್ನಲ್ಲಿ ಹದಿನೆಂಟು ಲೀಟ್ರ್ನಲ್ಲೋ ಹನ್ನೆರಡು ಲೀಟ್ರ್ ನೀರನ್ನೋ ಬಕ್ ತುಂಬಿದ ಬಕೆಟ್ನಲ್ಲಿ ಸ್ನಾನ ಮಾಡಿ ಹೊರಗೆ ಬರ್ಬೋದು. ನನಗೆ ಅರ್ಧ ಬಕೆಟ್ ನೀರಿನಲ್ಲಿ ಸ್ನಾನ ಮಾಡೋದು ಅಭ್ಯಾಸ ಆಗಿದೆ. ಒಂದೂವರೆ ಲೀಟ್ರ್ ನೀರಿನಲ್ಲಿ, ಮತ್ತೊಮ್ಮೆ ಹೇಳ್ತೇನೆ, ಒಂದೂವರೆ ಲೀಟ್ರ್ ನೀರಿನಲ್ಲಿ ಮೂರು ಸಲ ಶ್ಯಾಂಪು ಹಚ್ಕೊಂಡು ಒಂದು ಸಲ ಸಾಬೂನು ಹಚ್ಕೊಂಡು ಸ್ನಾನ ಮಾಡಿ ಹೊರಗೆ ಬರುವಂಥ ಒಂದು ವಿಡಿಯೋ ಇದೆ. ಒಬ್ಬ ಕಾರ್ಯಕರ್ತ, ನಮ್ಮ ಕಾರ್ಯಕರ್ತರೇ ಮಾಡಿದ್ದಾರೆ. ನಾನು ಅದನ್ನು ನೋಡಿದ ನಂತರ ನಾನು ಅರ್ಧ ಬಕೆಟ್ ನೀರು ಬಂದಿದ್ದೇನೆ. ಅದು ಎಕ್ಸ್ಟ್ರೀಮ್ ಅಂತ ಅನಿಸ್ಬೋದು. ಕುಯಿಲಾಡಿ ಗೋವಿಂದ ಸ್ವಾಮಿ ಅಂತೇಳಿ ತಮಿಳ್ನಾಡಿನೊಬ್ಬರೊಬ್ಬರು, ಅವ್ರು ಯೂಟ್ಯೂಬ್ನಲ್ಲಿ ಇದೆ ಅವರ ಬಗ್ಗೆ. ಆದರೆ ಅದು ಎಕ್ಸ್ಟ್ರೀಮ್ ಅಂತ ಅನಿಸಿದ್ರು ಕೂಡ ಅದರಿಂದ ಪಾಠ ಆಯ್ತು ನನಗೆ. ಹಾಗಾಗಿ ನಾನು ಅರ್ಧ ಬಕೆಟ್ ನೀರನ್ನು ಸ್ನಾನ ಮಾಡೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಈಗ ಬಳಸಿದ ನೀರಿದೆ, ಆರ್ ಓದಿದೆ, ವಾಷಿಂಗ್ ಮಿಷನ್ ಇದೆ, ಬಟ್ಟೆ ಒಗ್ದದ್ದಿದೆ, ಅದೆಲ್ಲ ನಾವು ಗಟಾರಕ್ಕೆ ಚೆಲ್ತೀವಿ. ಅಲ್ಲಿ ಸೊಳ್ಳೆ ಉತ್ಪಾದನೆ ಆಗ್ತದೆ, ಸೊಳ್ಳೆ ಉತ್ಪಾದನೆ ಆಗುತ್ತೆ. ಅದರ ಬದಲಿಗೆ ಆ ನೀರನ್ನು ಗಿಡಗಳಿಗೆ ಹಾಕ್ಬೋದಾ, ಧೂಳಿಗೆ ಹಾಕ್ಬೋದಾ, ಇಲ್ಲ ಶೌಚಾಲಯಕ್ಕೆ ಹಾಕ್ಬೋದಾ? ಇಷ್ಟು ರೀಯೂಸ್ ಆಯ್ತು.
ಕರೆಕ್ಟ್.
ಸರ್ಕಾರವೇ ನಿಶ್ಚಯ ಮಾಡಿದಾಗ ಒಂದು ಅಂದಾಜಿನ ಪ್ರಕಾರ ಒಬ್ಬ ಮನುಷ್ಯನಿಗೆ ದಿವಸಕ್ಕೆ ನೂರ ಮೂವತ್ತೈದು ಲೀಟ್ರ್ ನೀರು ಬೇಕು. ಈ ನೂರ ಮೂವತ್ತೈದು ಲೀಟ್ರ್ನಲ್ಲಿ ನೂರು ಲೀಟ್ರ್ ನೀರು ವೇಸ್ಟ್ ನೀರು ಜನ್ರೇಟ್ ಆಗುತ್ತೆ. ಅದನ್ನು ನಾವು ಮರುಬಳಕೆ ಮಾಡ್ಕೊಳ್ಬೋದು. ಸಣ್ಣ ಪ್ರಯತ್ನದಿಂದ ನೀರು ಉಳಿಸ್ಬೋದು. ಸೋರ್ತಾ ಇರುವಂಥ ಟ್ಯಾಪು ಟಿಪ್ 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 ಒಂದು ಹನಿ ಈ ಥರ ಬೀಳ್ತಾ ಇದೆ ಒಂದು ಟ್ಯಾಪಿಂದ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಲೀಟ್ರ್ ನೀರು ಹೋಯ್ತು ದಿವಸಕ್ಕೆ. ಈ ತಕ್ಷಣ ಟ್ಯಾಪನ್ನು ರಿಪೇರಿ ಮಾಡಿದ್ವಿ. ಸಣ್ಣ ಪುಟ್ಟ ಉಪಕ್ರಮಗಳಿಂದ ನೀರನ್ನು ಉಳಿಸ್ಬೋದು. ಇನ್ನು ಎರೇಟರ್ಸ್ ಅಂತ ಸಿಗುತ್ತೆ. ಈ ಟ್ಯಾಪ್ನಲ್ಲಿ ಡಸ್ಟ್ ಫಿಲ್ಟರ್ ಇರುತ್ತೆ, ಅದನ್ನು ಥ್ರೆಡ್ ತೆಗೆದು ಒಳ ಒಳಗೆ ಅದೇ ರೀತಿಯದು ಒಂದು ಸಾಧನ ಇದೆ, ಅದನ್ನು ಇನ್ಸರ್ಟ್ ಮಾಡಿದ್ರೆ fifty percent sixty percent of water save ಆಗುತ್ತೆ.
ಹೆಂಗೆ?
ನೀವು ಬ್ರಷ್ ಮಾಡೋಲ್ಲಿ ಅಥವಾ ಏನೆಲ್ಲೋ ಅದನ್ನು ಹಾಕಿಬಿಟ್ರೆ ಅದರಿಂದಾಗಿ ನೀರು ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ನಿಮಗೆ ಸ್ಪ್ರಿಂಕ್ಲರ್ನಲ್ಲಿ ನೀರು ಬಿದ್ದಾಗ ಬೀಳುತ್ತೆ, ವೇಸ್ಟ್ ಆಗುವಂಥ ನೀರು.
ಓಕೆ ಓಕೆ
ಇದನ್ನು ನಾವು ಬೆಂಗಳೂರಿನಲ್ಲಿ ಫಸ್ಟ್ ಪರಿಚಯ ಮಾಡಬೇಕಾದ್ರೆ ಅಮೆಜಾನ್ನಲ್ಲಿ ಒಂದು ಪೀಸಿಗೆ ನೂರು ರೂಪಾಯಿ, ಈಗ ಹೋಲ್ಸೇಲ್ನಲ್ಲಿ ನಿಮಗೆ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿಗೆ ಸಿಗ್ತಾ ಇದೆ ಅದು.
ಓಕೆ
ಇಲ್ಲಿ ಡಿ ಎಲ್ ಎಫ್ ಅಂತ ನಮ್ಮ ಬೆಂಗಳೂರಿನಲ್ಲೇ ಒಂದು ದೊಡ್ಡ ಸಂಖ್ಯೆ ಸಾವಿರದ ಎಂಟುನೂರು ಮನೆಗಳ ಇದಿದೆ. ಪ್ರತಿ ಮನೆಗೆ ಮೂರು ಮೂರು ಎರೇಟರ್ಸ್ ಹಾಕ್ಸಿದ್ವಿ ನಾವು.
ಓಕೆ, ಅದ್ರ ಎದುರುಗಡೆ ಅದಕ್ಕೆ ಮೂತಿಗೆ ಹಚ್ಚಿ ಹಾಕು ಹಾಕೋದು.
ಹಾಂ ಹೌದು, ಮೂತಿಗೆ ಹಾಕುವಂಥದ್ದು, ಥ್ರೆಡ್ ತೆಗಿಬೇಕು. ಕೆಲವು ಟ್ಯಾಪ್ಗಳನ್ನು ಬೇಕಾದ್ರೆ ರಿಪ್ಲೇಸ್ ಮಾಡಿದರೂ ಕೂಡ ವರ್ತದು. ಅಷ್ಟು ನೀರು ಉಳಿತಾಯ ಆಗ್ತದೆ, ದುಡ್ಡು ಉಳಿತಾಯ, ವಿದ್ಯುತ್ ಉಳಿತಾಯ ಆಗುತ್ತೆ, ಎಲ್ಲವೂ ಆಗುತ್ತೆ. ಇಪ್ಪತ್ತಿಪ್ಪತ್ತು ಟ್ಯಾಂಕರ್ ನೀರು ಉಳೀತು, ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಉಳೀತು. ರವಿಕಾಂತೇಗೌಡರಲ್ಲಿ ಸಿಟಿ ಪೊಲೀಸ್ ಕಮಿಷನರ್ ಇದ್ದರು, ಅವರಿಗೆ ಮಾತಾಡಿಸ್ವಿ, ನಮ್ಮ ಕಾರ್ಯಕರ್ತರು ಹೋಗಿ ಮಾತಾಡಿದ್ರು. ನಿಮ್ಮ ಇದಕ್ಕೆ ಎರೇಟರ್ಸ್ ಹಾಕ್ಸು ನಡ್ರಿ, ನಮ್ಮ ಮನೆಗೆ ಹಾಕಿ ತೋರಿಸಿ ಅಂತ ಹೇಳಿದ್ರು. ಕರ್ಕೊಂಡು ಹೋದರು. ಅವ್ರ ಮನೆಯಲ್ಲಿ ಕಂಪೇರ್ ಮಾಡಿ ತೋರಿಸಿದ್ರು ನಮ್ಮ ಕಾರ್ಯಕರ್ತರು. ಆನಂತರ ಖುಷಿ ಆಯ್ತು ಅವರಿಗೆ. ಅದನ್ನು ನಾವು ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ತೇನೆ ಅಂತಂದರು. ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ಒಂದೇ ತಿಂಗಳಲ್ಲಿ ನನಗೆ ನಲ್ವತ್ತು ಸಾವಿರ ರೂಪಾಯಿ ಉಳಿತಾಯ ಆಯಿತು ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು, ಇಂಡಿಯನ್ ಎಕ್ಸ್ಪ್ರೆಸ್ಗೆ ಸ್ಟೇಟ್ಮೆಂಟ್ ಕೊಟ್ಟರು ಅವರು. ಈ ಥರ ನಾವು ಸಾವಿರದ ಎಂಟುನೂರು ಮನೆಗಳಲ್ಲಿ ಡಿ ಎಲ್ ಎಫ್ಗೆ ಪ್ರತಿ ಮನೆಗೆ ಮೂರು ಎರೇಟರ್ಸ್ ಹಾಕ್ಸಿದ್ವಿ. ಅದರ ಪರಿಣಾಮ ಇಪ್ಪತ್ತಿಪ್ಪತ್ತು ಟ್ಯಾಂಕರ್ ನೀರು ಉಳೀತು, ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಉಳೀತು ಬಿಲ್ಲು ಆಗುವಂಥದ್ದು. ಈ ಮೂಲಕ ನಾವು ಈಗ ಅನೇಕ ಕಡೆಗಳು ನಾವು ಎರೇಟರ್ ಹಾಕಿಸುವಂಥದ್ದು ಮಾಡ್ತೀವಿ. ನಮ್ಮ ಕಾರ್ಯಾಲಯಗಳು, ಪ್ರೆಸ್ಗಳು, ಇತರ ಜಾಗಗಳೆಲ್ಲಗಳು, ಶಾಲೆ ಕಾಲೇಜುಗಳು ಎಷ್ಟು ನೀರು ವೇಸ್ಟ್ ಆಗುತ್ತೆ, ಅಲ್ಲಿಗೆ ಇದನ್ನು ಹಾಕೋದ್ರ ಮೂಲಕ ಉಳಿಸ್ಬೋದು.
ಎಕ್ಸಾಕ್ಟ್ಲಿ. ಹ್ಞೂ ವಂಡರ್ಫುಲ್. ಹ್ಞೂ ಹ್ಞೂ ನೀರಿಗೆ ಸಂಬಂಧಪಟ್ಟಂತೆ.
ಸೊ ಇದು ನೀರಿಗೆ ಒಂದು ಸಂಬಂಧಪಟ್ಟ ಎರಡನೇ ವಿಷಯ.
ಹ್ಞೂ ಹ್ಞೂ
ಮೂರನೇದಾಗಿ ನಾವು ಮಾಡಬಹುದು ವಿದ್ಯುತ್. ಇವತ್ತು ಅವಶ್ಯಕತೆ ಇಲ್ಲದಿದ್ದ ಜಾಗದಲ್ಲಿ ಕೂಡ ಅಗತ್ಯ ಇಲ್ಲವೋ ಗೊತ್ತಿಲ್ಲ, ನಮ್ಮ ಗಮನ ಇಲ್ಲ. ಲೈಟ್, ಫ್ಯಾನ್, ಟಿ ವಿ ಉರಿತಾನೆ ಇರ್ತದೆ, ಅದು ಪ್ರದರ್ಶನ ಆಗ್ತಾನೆ ಇರ್ತದೆ. ಆ ಜಾಗದಲ್ಲಿ ನಾವು ನಾವು ಅವಶ್ಯಕತೆ ಇಲ್ಲದಿದ್ದಾಗ ಸ್ವಿಚ್ ಆಫ್ ಮಾಡೋದು. ವಿಶೇಷವಾಗಿ ಗಮನ ಕೊಟ್ಟರೆ ಅಷ್ಟು ಒಂದು ಯೂನಿಟ್ ವಿದ್ಯುತ್ ಸುಮಾರು ಏಳು ಏಳು ರೂಪಾಯಿ ಇಪ್ಪತ್ತು ಪೈಸೆನ ಅದಕ್ಕೆ ಆಯ್ತು. ಅದಕ್ಕೆ ಆಗುವಂಥ ಖರ್ಚು ಒಂದು ಅರ್ಧ ಕೆ ಜಿ ಕೋಲ್ ಸುಡ್ತೀವಿ, ಒಂದು ಲಕ್ಷ ವರ್ಷ ಬೇಕು. ಪ್ರಕೃತಿಯ ಸಂಸಾಧನ ಈ ರೀತಿ ನಷ್ಟ ಮಾಡ್ತಾ ಇದ್ದೀವಿ ನಾವು. ಕನಿಷ್ಠ ನೀವು ಮಾಡಬೇಕಾದ ಒಂದು ಸ್ವಿಚ್ ಆಫ್ ಅಗತ್ಯ ಇಲ್ಲದಿದ್ದಾಗ ಅಷ್ಟು ನಾವು ವಿದ್ಯುತ್ತನ್ನು ಉಳಿಸ್ಬೋದು. ಈ ಎಲ್ಲ ಸಣ್ಣ ಸಣ್ಣ ಪ್ರಯತ್ನಗಳಿಂದ ಪ್ರಕೃತಿಯ ಮೇಲೆ ಆಗುವಂಥ ಒತ್ತಡ, ಕಾರ್ಬನ್ ಫುಟ್ ಪ್ರಿಂಟ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಕಂಟ್ರೋಲ್ ಮಾಡೋದು, ಕಡಿಮೆ ಮಾಡ್ಬೋದು.
ಓಕೆ
ಹಾಗಾಗಿ ವಿದ್ಯುತ್ತಿನ ಬಗ್ಗೆ ನಿಗಾ ವಹಿಸಿ ಅಲ್ಲಿ ಎಲ್ ಇ ಡಿ ಬಲ್ಬು, ಸೋಲಾರ್ಗಳು ಹಾಕೋದ್ರ ಮೂಲಕ ಕೂಡ ನಾವು ವಿದ್ಯುತ್ ಕನ್ಸ್ಯೂಮ್ ಮಾಡೋದು ಕಡಿಮೆ ಮಾಡಿದ್ರೆ ಖಂಡಿತವಾಗಿ ಪ್ರಕೃತಿ ಮೇಲೆ ಆಗುವಂಥ ಒತ್ತಡ ಜಾಸ್ತಿ. ಪ್ರತಿ ವರ್ಷ ನಮ್ಗೆ ಗೊತ್ತಿದೆ, ಗ್ಲೋಬಲ್ ವಾರ್ಮಿಂಗ್ ಎಫೆಕ್ಟ್ ಬಗ್ಗೆ ಮಾತಾಡ್ತಾನೆ ಇರ್ತೀವಿ, ಸೆಕೆ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತೀವಿ, ವರ್ಷ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮನೆ ಮನೆಗಳಲ್ಲಿ ಈ ಉಪಕ್ರಮ ಮಾಡಿದ್ರೆ ಒಂದಷ್ಟು ಪ್ರಯತ್ನ ಆಗ್ತದೆ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಮೂರನೇ ವಿಷಯ ವಿದ್ಯುತ್. ನಾಲ್ಕನೇದಾಗಿ ಬಹಳ ಮಹತ್ವದ್ದು ಅಂದರೆ ಅಡಿಗೆ ಮನೆ ಕಸ.
ಓಕೆ ಹ್ಞೂ
ಅಡಿಗೆ ಮನೆ ಕಸವನ್ನು ಸೆಗ್ರಿಗೇಷನ್ ಮಾಡಿಕೊಡಿ, ಕನಿಷ್ಠ ಪ್ರತ್ಯೇಕ ಮಾಡಿಕೊಡಿ. ಹಸಿ ಕಸ, ಒಣ ಕಸ, ಪಾಲಿಥೀನ್ ಬೇರೆ ಮಾಡಿಕೊಡಿ. ಈ ಪಾಲಿಥೀನ್ ಮತ್ತು ಪ್ಲಾಸ್ಟಿಕ್ ಎರಡು ವಿಷಯ ಇದೆ, ಒಂದೇ ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಆದರೆ ಏಕ ಬಳಕೆ ಪ್ಲಾಸ್ಟಿಕ್, ಈ ಪಾಲಿಥೀನ್ ದೊಡ್ಡ ಪ್ರಮಾಣದಲ್ಲಿ ಭೂಮಿಗೆ ತೊಂದರೆ ಕೊಡುತ್ತೆ. ಐದುನೂರಿಂದ ಒಂದು ಸಾವಿರ ವರ್ಷ ಭೂಮಿಯಲ್ಲಿ ಇರ್ತದೆ ಇದು.
ಇದು ಏಕಬಳಕೆ ಪ್ಲಾಸ್ಟಿಕ್ ಬೇರೆ, ಪಾಲಿಥಿನ್ ಬೇರೆನಾ?
ಪಾಲಿಥೀನ್ ಪಾಲಿಥೀನ್ ಏಕ ಬಳಕೆ ಅದೇ.
ಓಕೆ ಹ್ಞೂ
ಪ್ಲಾಸ್ಟಿಕ್, ಈ ಪ್ಲಾಸ್ಟಿಕ್ಕಲ್ಲಿ ಇವತ್ತು ಭಾರತ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಅದನ್ನು ನೂರು ಮೈಕ್ರೋಗಿಂತ ಕೆಳಗಿನ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದೆ, ಬಳಸಬಾರ್ದು ಅಂತ ಹೇಳಿದೆ.
ಆದರೆ ಪ್ರಚಾರದಲ್ಲಿದೆ, ಬಳಕೆಯಲ್ಲಿ ಇದೆ, ಕಾನೂನುಗಳು ಇಂಪ್ಲಿಮೆಂಟ್ ಆಗಬೇಕು, ಸರ್ಕಾರ ಕಠಿಣ ನಿರ್ಣಯ ತಗೊಳ್ಬೇಕು, ಅದಕ್ಕೆ ಬೇರೆ ಬೇರೆ ಸಂಗತಿ ಇಚ್ಛಾಶಕ್ತಿನೂ ಬೇಕಾಗ್ತದೆ ಸರ್ಕಾರಕ್ಕೆ. ಸೊ ನಾವು ಸರ್ಕಾರನ ಬ್ಲೇಮ್ ಮಾಡೋದಕ್ಕಿಂತ ಜನರ ಹತ್ರ ಹೋಗೋಣ. ಇವನು ಹೇಳಿದ ಕನ್ಫ್ಯೂಷಸ್ ಹೇಳಿದಾಗೇನೆ ಜಾಗೃತಿ ಮೂಡಿಸುವಂಥ ಕೆಲಸ. ಮನುಷ್ಯನಿಗೆ ಒಮ್ಮೆ ಅರಿವು ಮೂಡಿದ್ರೆ ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲಿ ಹುಡುಕ್ತಾನೆ.
ಓಕೆ, ಏನು ಮಾಡ್ಬೋದು ಮನುಷ್ಯ?
ಅದಕ್ಕೆ ನಾವು ಈ ಪಾಲಿಥಿನಿಗೆ ಕೊಟ್ಟಿರುವಂಥ ಸೊಲ್ಯೂಷನ್ ಅಂತ ಹೇಳಿದ್ರೆ ಇಕೋಬ್ರಿಕ್ ಅಂತ ಕೊಟ್ಟಿದ್ವಿ. ಇಕೋಬ್ರಿಕ್ ಅಂದರೆ ಸಿಂಗಲ್ ಯೂಸ್ ಪಾಲಿಥಿನ್ ಎಲ್ಲವನ್ನು ಕೂಡ ನಿಮ್ಮಲ್ಲಿ ಆ ಥರ ಬಾಟ್ಲ್ಗಳಿದೆ, ಪ್ಲಾಸ್ಟಿಕ್ ಬಾಟ್ಲ್, ಅದನ್ನು ಕುಡಿದು ಎಸೆಯುವಂಥ ಬಾಟ್ಲ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎರಡು ರೀತಿ ಮಾಡು. ಒಂದು, ಅದರ ಕ್ಯಾಪ್ ತೆಗೆದು ಆ ಬಾಟ್ಲನ್ನ ಒಳಗೇ ಆ ಕ್ಯಾಪನ್ನು ಒತ್ತಿ ನಾವು ಹಾಕಿಬಿಟ್ರೆ ಆ ಬಾಟ್ಲನ್ನು ರೀಸೈಕಲ್ ಮಾಡಲೇಬೇಕು.
ಓಕೆ
ಇಲ್ಲಾಂದರೆ ಏನಾಗುತ್ತೆ, ಅದೇ ಬಾಟ್ಲನ್ನು ರ್ಯಾಟ್ ಪಿಕ್ಕರ್ಸ್ ಎಲ್ಲ ತೊಗೊಂಡು ಹೋಗಿ ನಾಯಿ ಕೊಡೆಗಳ ರೀತಿಯಲ್ಲಿ ಬಿಸ್ಲೇರಿ ಕಂಪನಿಗಳು ಇನ್ನೇನು ಹೆಸರಿನಲ್ಲಿ ಇದೆಯಲ್ಲ ಬೇರೆ ಬೇರೆ ನೀರು, ಆರ್ ಒ ನೀರು ಕೊಡುವಂಥ ಬಾಟ್ಲ್ಗಳು ಬಂದು ಬಿಡ್ತವೆ, ನಿಮಗೆ ಕಾಯಿಲೆನೂ ಸಹಿತ ಹರಡ್ತವೆ ಅವು.
ಓಕೆ ಓಕೆ
ಅದರ ಬದಲಿಗೆ ನಾವು ಈ ಥರ ಪ್ರಯತ್ನ, ನಾವು ಅದಕ್ಕೆ ಕೊಟ್ಟ ಸೊಲ್ಯೂಷನ್ ಅಂದರೆ ಇಕೋಬ್ರಿಕ್. ನೀವು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಎಲ್ಲವನ್ನು ಕ್ಲೀನ್ ಮಾಡಿಬಿಟ್ಟು ಆ ಬಾಟ್ಲು ಒಣಗಿಸ್ಬಿಟ್ಟು, ಈ ಸ್ಯಾಚೆಟ್ಗಳನ್ನೆಲ್ಲ ಕ್ಲೀನ್ ಮಾಡಿ ಒಣಗಿಸ್ಬಿಟ್ಟು ಒಂದು ಕೋಲಿಂದ ಚೆನ್ನಾಗಿ ಅದರಲ್ಲಿ ಒತ್ತಿ ಅದನ್ನ ಏರ್ ಟೈಟ್ ಮಾಡಬೇಕು, ಬಾಟ್ಲು ಬಿಗಿ ಆಗಬೇಕು, just like a brick, ಇಟ್ಟಿಗೆ.
okay okay ಅಂದ್ರೆ ಅಂದರೆ ಅದರದ್ದು ಮುಚ್ಚಳ ಏನಿದೆ ಅದನ್ನು ಉಲ್ಟಾ ಮಾಡಿ ಅದನ್ನು
ಅದಕ್ಕೆ ಜೈವಿಕ ಇಟ್ಟಿಗೆ, ಇಕೋಬ್ರಿಕ್ ಅಂತ ಹೆಸರಿದೆ. ಒಳಗೆ ಹಾಕಿದರೆ ಒಂದು ಕೆಲಸ ಆಗುತ್ತೆ, ಒಂದು ಭಾಗ ಅದು.
ಓಕೆ
ಆಗ ನೀವು ಆ ಬಾಟ್ಲನ್ನು ರೀಸೈಕಲ್ ಮಾಡಲೇಬೇಕಾಗತ್ತೆ. ಅದಕ್ಕೆ ಇನ್ನೊಂದು ಸೊಲ್ಯೂಷನ್ ಅಂತ ಹೇಳಿದ್ರೆ, ನೀವು ಮನೆ ಮನೆಗಳಲ್ಲಿ ಒಂದು ಬಾಟ್ಲ್ ಇಟ್ಕೊಳ್ಳಿ. ಈ ಕೈ ಚೀಲ ತೊಗೊಂಡು ಹೋಗುವಂಥದ್ದು ಅಭ್ಯಾಸ ಮರೆತು ಹೋಗಿದೆ ನಮಗೆ. Carry bag, carry bag, why carry bag, carry a bag. ಕೈ ಚೀಲ ತೊಗೊಂಡೋಗಿ ವಸ್ತು ತೊಗೊಂಡು ಬನ್ನಿ, ಸಾಧ್ಯ ಆದಷ್ಟು ಪಾಲಿಥಿನ್ ತರೋದು ಕಡಿಮೆ ಮಾಡಿ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಒಂದಷ್ಟು ಪಾಲಿಥಿನ್ ನಮ್ಮ ಮನೆಗೆ ಬರುತ್ತೆ. ಟ್ಯಾಬ್ಲೆಟ್ನಲ್ಲೋ, ಟ್ಯಾಬ್ಲೆಟ್ ಬಿಸ್ಕತ್ ಪೊಟ್ನದಲ್ಲೋ, ಚಾಕ್ಲೇಟ್ನಲ್ಲೋ ಬರುತ್ತೆ. ಆ ಬಂದಂಥ ಪ್ಲಾಸ್ಟಿಕನ್ನು ಎಲ್ಲೆಲ್ಲಿ ಎಸೆಯೋ ಬದಲಿಗೆ ಒಂದು ಬಾಟ್ಲಲ್ಲಿ ಹಾಕಿಡಿ. ಅದನ್ನು ಚೆನ್ನಾಗಿ ಜಡಿದು ಟೈಟ್ ಮಾಡಿದರೆ ನೀವು ಈ ಥರ ಟೀಪಾಯಿ ಮಾಡ್ಬೋದು, ಕಾಂಪೌಂಡ್ ಕಟ್ಬೋದು ಇಟ್ಟಿಗೆ ಬದಲಿಗೆ. ಇಟ್ಟಿಗೆ ಬದಲಿಗೆ ಇದನ್ನು ಇಟ್ಟಿಗೆ, ಪ್ರಕೃತಿ ಇಟ್ಟಿಗೆಯಾಗಿ ಬಳಸ್ಬೋದು.
ಓಕೆ, ಹೌದಾ?
ಹೌದು, ಅದರ ತುಂಬ ಒಂದು ರೀತಿಯ ಡಿಸೈನ್ಗಳಿದೆ.
ಅಂದ್ರೆ ಒಂದು ಬಾಟ್ಲಲ್ಲಿ ಏನೇನು ಪ್ಲಾಸ್ಟಿಕ್ ಬರ್ತದೆ ಅದನ್ನು ನೀವು ಒಳಗಡೆ ಅದನ್ನು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಒಳಗಡೆ ಹಾಕ್ತಾ ಹೋಗಿ ಆಮೇಲೆ ಏನು ಮಾಡೋದು, ಅದನ್ನು ಯಾರಿಗೆ ಕೊಡ್ಬೇಕು ಅದನ್ನು?
ಹಾಂ, ಎಲ್ಲ ರೀತಿಯ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಹಾಕಬೇಕು. ಅದನ್ನು ಮುನ್ಸಿಪಾಲ್ಟಿ ಹಾಕಿದರೆ ಏನು ಮಾಡ್ತಾರೆ, ಇದಕ್ಕೆ ಗುಜರಿಗೆ ಹಾಕಿದರೆ ಏನು ಮಾಡ್ತಾರೆ ಅವರು, ಅವರು ಬಾಟ್ಲನ್ನು ಒಡೆದು ಮತ್ತೆ ವಾಪಸ್ ಚೆಲ್ತಾರೆ. ಪ್ರಕ ಹಾಗೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಅವನ ಒಂದು ಮರಕ್ಕೋ ಕಾಂಪೌಂಡಿಗೋ ಕಟ್ಟೆಗೋ ಬಳಸ್ಕೊಳ್ಳಿ ಅದನ್ನು. ಹಾಗಾಗಿ ಈ ಐದುನೂರು ವರ್ಷ ಒಂದು ಸಾವಿರ ವರ್ಷ ಭೂಮಿಯನ್ನು ಹಾಳು ಮಾಡುವಂಥ ಈ ಪ್ಲಾಸ್ಟಿಕ್ ಅಂತ ಒಂದು ರಾಕ್ಷಸನ ಒಂದು ಅರೆಸ್ಟ್ ಮಾಡಿಡುವಂಥ ವ್ಯವಸ್ಥೆ. ಎಲ್ಲಿ ಬಿಸಿಲು ಬೀಳುವುದಿಲ್ಲ, ಬಿಸಿಲಿಗೆ ಹೆಚ್ಚು ಎಕ್ಸ್ಪೋಸ್ ಆಗಲ್ಲ ಅಂಥ ಜಾಗದಲ್ಲಿ ನೀವು ಮಾಡಿದರೆ ಬಣ್ಣ ಬಣ್ಣ ಚೆನ್ನಾಗಿ ಕಾಣುತ್ತೆ. ಒಂದು ಡೈನೋಸರ್ ಥರ ಮಾಡಿದ್ರಿ, ಇನ್ನೇನೋ ಕಾಂಪೌಂಡ್ ಕಟ್ಟಿದ್ರಿ, ಆ ಥರ ಮರಕ್ಕೆ ಗಿಡಕ್ಕೆ ಕಟ್ಟಿ ಕಟ್ಟಿದ್ರಿ, ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೂ.
ಓಕೆ ಓಕೆ
ಇಲ್ಲ ಅದಕ್ಕೆ ಸಿಮೆಂಟು ಮಣ್ಣು ಜೋಡಿಸಿನೂ ಕಟ್ಬೋದು, ಇಟ್ಟಿಗೆ ಥರನೇ ಬಳಸ್ಬೋದು ಬಿಸಿಲಿರುವ ಜಾಗದಲ್ಲಿ. ಈ ಥರ ಮಾಡೋದ್ರಿಂದ ಇಮಿಡಿಯೇಟ್ ಪ್ರಕೃತಿಯನ್ನು ಹಾಳು ಮಾಡುವಂಥ ಪ್ಲಾಸ್ಟಿಕ್ಕನ್ನು ಒಂದು ಬಂಧಿಸಿ ಇಡುವಂಥ ಒಂದು ವ್ಯವಸ್ಥೆ.
ಓಕೆ
ಪ್ಲಾಸ್ಟಿಕ್ ಬಂಧನ್, ಪ್ರಕೃತಿ ಬಂಧನ್, ಸರಳವಾದಂಥ ಒಂದು ಸೂತ್ರ.
ಹ್ಞೂ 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 ಓಕೆ
ಸೊ ನೀವು ಯೂಟ್ಯೂಬ್ನಲ್ಲಿ ತುಂಬ ಇದರದ್ದು ಇಕೋಬ್ರಿಕ್ನ ಬಗ್ಗೆ ಇದೆ.
ಓಕೆ
ಆದರೆ ಸಾಮಾನ್ಯ ಗುಜಿರಿ ಮಾರುವವರು ಕೆಲವರೆಲ್ಲ ಎನ್ ಜಿ ಒಗಳಿಗೆಲ್ಲ ಇದು ಬಾಟ್ಲ್ ಕಲೆಕ್ಟ್ ಮಾಡುವಂಥ ಒಂದು ಅದಕ್ಕೆ ನಮಗೆ ಕೊರತೆ ಆಗುತ್ತೆ ಅಂತ ಕೆಲವರು ಆಕ್ಷೇಪಣೆ ಮಾಡ್ತಾರೆ. ಸೊ ಅದರಲ್ಲಿ ಹಿಂದೆ ಒಂದು ಸ್ವಲ್ಪ ಸ್ವಾರ್ಥ ಇರ್ತದೆ.
ಅದು ಬಿಟ್ಟು ಬಿಡೋಣ, ಅದು ಒಂದು ಭಾಗ. ಆದರೂ ಕೂಡ ಇದನ್ನು ಮಾಡೋದ್ರ ಮೂಲಕ ಇಷ್ಟು ನಾವು ತತ್ಕಾಲಕ್ಕೆ ಅದಕ್ಕೊಂದು ಪರಿಹಾರವನ್ನು ಕೊಡ್ಬೋದು ಅಂತ ಇಕೋಬ್ರಿಕ್ನ ಸೊಲ್ಯೂಷನ್ ಕೊಟ್ಟಿದೆ.
Okay yes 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 okay
so ಇದು ನಾಲ್ಕು ವಿಷಯಗಳು. ಹಕ್ಕಿಗಳಿಗೆ ನೀರು ಕಳ ಮುಖ್ಯವಾಗಿ ಇಡಬೇಕು ಮನೆಗಳಿಗೆ ಒಂದು. ಎರಡನೇದಾಗಿ ವಿದ್ಯುತ್ತು ನಾವು ಮಿತ ಬಳಕೆ ಎಚ್ಚರಿಕೆಯಲ್ಲಿ L E D bulb solar ಹಾಕುವಂಥದ್ದು, ಅವಶ್ಯಕತೆಯಲ್ಲಿ ಸ್ವಿಚ್ ಆಫ್ ಮಾಡುವಂಥದ್ದು ಎರಡನೇದು. ಮೂರನೇದು ನೀರಿನ ಮಿತ ಬಳಕೆ, ಮರುಬಳಕೆ, ಸದ್ಬಳಕೆ, ಈ ವಿಷಯ ಕಡೆ ಗಮನ ಕೊಡೋದು. ಕಟಿಂಗ್ ವಾಟರ್ ಕಾನ್ಸೆಪ್ಟ್, ಈ ಮನುಷ್ಯನಲ್ಲಿ, ಈ ವ್ಯಕ್ತಿಯಲ್ಲಿ, ಈ ಸಂಸ್ಥೆಯಲ್ಲಿ ಇವ್ರದ್ದು ವಾಟರ್ ಲಿಟ್ರಸಿ ಇದೆ ಅಂತ ಅನಿಸ್ಬೇಕು. ಆ ಥರ ಮನೆಯನ್ನು ತಯಾರು ಮಾಡೋಕ್ಕೂ ನಾವು ಇರುವಲ್ಲಿ ಜಾಗದಲ್ಲಿ ಕೂಡ ಈ ಪ್ರಯತ್ನವನ್ನು ಮಾಡಬೇಕು. ಅಡಿಗೆ ಮನೆ ಕಸವನ್ನು ಈಗ ನೋಡಿ, ಕಸದವರು ಅಂದರೆ ಅವರು ಕಸದವರಲ್ಲ, ಅವ್ರಿಗೊಂದು ಗೌರವ ಕೊಡಬೇಕು. ನಾವು ಗೌರವ ಇದೆ ಅವರಿಗೆ, ಅವರ ಗೌರವವನ್ನು ಕಾಯಬೇಕು. ಅವರ ಗೌರವವನ್ನು ಕಾಯೋದ್ರಲ್ಲಿ ನಮ್ಮ ಗೌರವನೂ ಇದೆ. ಹಾಗಾಗಿ ನಮ್ಮ ಮನೆಯಲ್ಲೇ ಕಸವನ್ನು ಸೆಗ್ರಿಗೇಷನ್ ಮಾಡ್ಬೋದಾ, ಪ್ರತ್ಯೇಕ ಪ್ರತ್ಯೇಕ ಮಾಡಿ ಕೊಡ್ಬೋದಾ, ಇಲ್ಲ ನಮ್ಮ ಕಸ ನಮ್ಮ ಜವಾಬ್ದಾರಿ ಮಾಡ್ಕೊಳ್ಬೋದಾ, ಕುಂಡಗಳಲ್ಲಿ ಹೂವನ್ನು ಬೆಳೆಸ್ಕೊಳ್ಬೋದು, ಇಲ್ಲ ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಗಿಡಗಳಿಗೇ ಆ ಹಸಿ ಕಸವನ್ನು ಹಾಕ್ಬೋದು. ಈ ಮೂಲಕ ಸಾಧ್ಯ ಆದಷ್ಟು ನಮ್ಮ ಮನೆಯಿಂದ ಕಸ ಹೊರಗೆ ಹೋಗುವಂಥದ್ದು ನಾವು ಕಂಟ್ರೋಲ್ ಮಾಡ್ಬೋದು. ಈ ನಾಲ್ಕೈದು ಸಂಗತಿಗಳು.
ಇನ್ನು ಇನ್ನೂ ಒಂದು ನೀವು ಹೇಳಿದ್ರಿ ಅಂದರೆ ಒಂದು ಪ್ಲಾಸ್ಟಿಕ್ ನಿಮಗೆ ಫಾರ್ ಎಕ್ಸಾಂಪಲ್ ಈಗ ಹಾಲಿನ ಪ್ಯಾಕೆಟ್ ಇರುತ್ತೆ, ಅದನ್ನು ನೀವು ಅದರಲ್ಲಿ ಮಣ್ಣು ಹಾಕಿ ಅದ್ರಲ್ಲಿ ಬೀಜ ಹಾಕೋದಾದ್ರೂ ಒಂದು ಕಟ್
ಹೌದು ಹೌದು ಹ್ಞೂ ಹಾಂ ಸರಿ ಸರಿ. ಈಗ ಏಕ್ ಪೇಡ್ ದೇಶಕ್ಕೆ ನಾಮ್ ಅಂತ ಇಡೀ ದೇಶದಲ್ಲಿ ಅಭಿಯಾನ ಮಾಡ್ತಾ ಇದ್ದೀವಿ.
ಏಕ್ ಪೇಡ್ ದೇಶಕ್ಕೆ ನಾವು.
ದೇಶಕ್ಕೆ ದೇಶದ ಹೆಸರಲ್ಲಿ ಒಂದು ಗಿಡ ಅಂತೇಳಿ ನಾವು ಈಗ ಅದಕ್ಕೆ ನಿಯಮ ಅಂತ ಹೇಳಿದ್ರೆ ಮನೆಯಿಂದ ಹೊರಗೆ ಹೋಗಬಾರ್ದು, ಅದಕ್ಕೋಸ್ಕರ ಎಕ್ಸ್ಟ್ರಾ ಸಮಯ ತೆಗಿಬಾರ್ದು, ದುಡ್ಡು ಖರ್ಚು ಮಾಡಬಾರ್ದು, ನರ್ಸರಿಯಿಂದ ದುಡ್ಡು ಕೊಟ್ಟು ತರಬಾರ್ದು.
ಓಕೆ ಹ್ಞೂ
ಹಾಗಾದ್ರೆ ಏನು ಮಾಡಬೇಕು? ತುಂಬ ಸುಲಭ ಇದಕ್ಕೆ. ಹಾಗೆ ಸೋಯಿಂಗ್ ಟು ಗ್ರೋಯಿಂಗ್, ಬೀಜಾರೋಪಣದ ವೃಕ್ಷಾರೋಪಣ. ನಮ್ಮನೆಗೆ ಹಣ್ಣು ಬರುತ್ತೆ, ಸೀತಾಫಲ ಬರುತ್ತೆ, ರಾಮಫಲ ಬರುತ್ತೆ, ಏನೇನೋ ಬರುತ್ತೆ, ಪಪ್ಪಾಯ ಬರುತ್ತೆ, ಹಣ್ಣುಗಳು ಬರುತ್ತೆ ಬೇಕಾದಷ್ಟು, ಮಾವಿನ ಹಣ್ಣು ಸೀಸನ್ನೇ ಮಾವಿನ ಹಣ್ಣು ಬರುತ್ತೆ. ಆ ಬೀಜಗಳನ್ನು ಎಸಿತೀವಿ ನಾವು. ಅದ್ರ ಬದಲಿಗೆ ಈಗ ನೋಡಿ, ನಮ್ಮ ಮನೆ ಮನೆಗೆ ಹಾಲಿನ ಹಾಲಿನ ಪ್ಯಾಕೆಟ್ ಬರೋದ್ರಿಂದ ಆ ಪ್ಯಾಕೆಟ್ ಕಟ್ ಮಾಡ್ಬೇಕಾದ್ರೆ ಒಂದು ಸಣ್ಣ ಸೂತ್ರ ಇದೆ, ಅದನ್ನು ಜಸ್ಟ್ ಸ್ಕ್ರ್ಯಾಚ್ ಮಾಡಬೇಕು, ಅದು ಪೀಸ್ ನೆಲಕ್ಕೆ ಬೀಳದಾಗೆ ಮಾಡಬೇಕು. ಕೋಟ್ಯಾಂತರ ಮನೆಯಿಂದ ಪೀಸ್ ನೆಲಕ್ಕೆ ಬಿದ್ದು ಭೂಮಿ ಹಾಳಾಗ್ತಾ ಇದೆ, ಹಸುವಿನ ಹೊಟ್ಟೆಗೆ ಹೋಗ್ತದೆ, ಪ್ಲಾಸ್ಟಿಕ್ ಎಲ್ಲ ಮೂವತ್ತು ಮೂವತ್ತೈದು ಕೆ ಜಿ ಹಸುವಿನ ಹೊಟ್ಟೆಯಲ್ಲಿ ಸಿಕ್ಕಿ ಸತ್ತಿರುವಂಥ ಘಟನೆಗಳು ಎಲ್ಲ ನಾವು ನೋಡ್ತೀವಿ. ಹಾಗಿರ್ಬೇಕಾದ್ರೆ ಆ ಪ್ಯಾಕೆಟನ್ನೇ ನಾವು ರೀಯೂಸ್ ಮಾಡ್ಕೊಳ್ಬೋದಾ? ಅದು ಓಪನ್ ಮಾಡಿಬಿಟ್ಟು ಕೋಕೋ ಪಿಟ್ಟು ಅಥವಾ ಮಣ್ಣು ತುಂಬಿಸ್ಬಿಟ್ಟು ಒಂದಷ್ಟು ಹತ್ತು ಬೀಜಗಳನ್ನು ನೆಡಿ, ಮನೆಗೊಂದು ಸಣ್ಣ ನರ್ಸರಿ ಆಯಿತು. ನೀವು ಊಟ ಮಾಡಿದಿರಿ, ಕೈ ತೊಳಿಬೇಕಾದ್ರೆ ಅಲ್ಲೇ ಬನ್ನಿ, ಅದು ದಿನ ನೋಡ್ದಂಗೂ ಆಯಿತು. ಆ ಗಿಡ ಸಸಿಯಾಗಿ ಬೆಳೀತದೆ. ಬೀಜ ಬೀಜಾರೋಪಣೆ ನಮ್ಮ ಮನೆಯಲ್ಲಿ ಬೀಜ ನೆಟ್ಟಿದ್ದು ಅಂತ ಹೇಳುವಾಗ ನಮಗೆ ಕಾಳಜಿ ಇರ್ತದೆ, ಆ ಮಕ್ಕಳಿಗೂ ಒಂದು ಆಸಕ್ತಿ ಇರ್ತದೆ, ಮೊಳಕೆ ಯಾವಾಗ ಬರ್ತದೆ ನೋಡ್ತಾರೆ, ಅವ್ರನ್ನೂ ಇನ್ವಾಲ್ವ್ ಮಾಡ್ದಂಗೆ ಆಗುತ್ತೆ.
ಹೌದು ಹೌದು
ಹಾಗಾಗಿ ಮನೆಯಲ್ಲಿ ಒಂದು ಸಣ್ಣ ನರ್ಸರಿ, ನಿಮ್ಮ ಟೆರೇಸ್ನಾರಾದರೂ ಬೆಳ್ಕೊಳ್ಳಿ, ಅಥವಾ ನಿಮ್ಮ ನೆರೆಕೆರೆಯಲ್ಲಿ ಆದರೂ ನೆಡಿ, ಪಾರ್ಕ್ನಲ್ಲಾದರೂ ನೆಡಿ, ಇಲ್ಲಾಂದರೆ ಹೆಚ್ಚಾಗಿದ್ರೆ ನರ್ಸರಿಗೆ ಕೊಡಿ, ಸರ್ಕಾರಿ ನರ್ಸರಿಗಳು ಇನ್ಯಾರಿಗೆ ಕೊಡಿ, ಅವರು ಬೆಳ್ಕೊಳ್ತಾರೆ. ಇಲ್ಲ ನಿಮ್ಮಲ್ಲಿ ಹಬ್ಬಗಳು ಬಂದಾಗ ಅವ್ನು ಸಸಿಯನ್ನು ಕೊಟ್ಬಿಡಿ, ಇನ್ನೇನೋ ಕೊಡೋದು ಬಾಗಿನ ಕೊಡೋ ಬದಲು ಇದನ್ನು ಕೊಡಿ. ಇದು ಅವಶ್ಯ, ನೀಡ್ ಆಫ್ ಅವರ್, ಅಗತ್ಯ ಇದೆ.
ಕರೆಕ್ಟ್.
ಆದರೆ ಈ ಥರ ಮನೆಗಳಲ್ಲಿ ಸಣ್ಣ ನರ್ಸರಿ ಮಾಡ್ಕೊಳ್ಬೋದು, ಆ ಪ್ಲಾಸ್ಟಿಕ್ ಕೂಡ ಪುನರ್ಬಳಕೆ ಮಾಡ್ದಂಗೆ ಆಗುತ್ತೆ. ಸೊ ಇವತ್ತಿನ ಅಪ ಅವಶ್ಯಕತೆ ಏನು ಅಂತ ಹೇಳಿದರೆ, ಒಬ್ಬ ಮನುಷ್ಯನಿಗೆ ಜಾಗತಿಕವಾಗಿ ನಾಲ್ಕುನೂರು ಮರಗಳಿರಬೇಕು.
ಇವತ್ತು ಇಪ್ಪತ್ತೆಂಟು ಮರಗಳು ಮಾತ್ರ ಉಳಿದಿದೆ.
ಇನ್ನೊಂದ್ಸಲ ಹೇಳಿದ್ರು,
ಜಾಗತಿಕವಾಗಿ ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯನ ನಾಲ್ಕುನೂರು ಮರಗಳಿರಬೇಕಿತ್ತು, ಈಗ ಅದು ಇಪ್ಪತ್ತೆಂಟು ಮರಗಳು ಮಾತ್ರ ಇದೆ.
ಒಬ್ಬ ಮನುಷ್ಯನ ನಾಲ್ಕುನೂರು ಮರಗಳು. ಓಕೆ ಓಕೆ
ನಾವು ನಹೀಕೆ ಬರಾಬರ್ ಶೂನ್ಯದ ಕಡೆ ಹೋಗ್ತಾ ಇದ್ದೀವಿ, ನಾವು ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದೀವಿ. ನೋಡಿ, ಒಂದು ಸಾಮಾನ್ಯವಾಗಿ ಹೋಟೆಲ್ಗಳಿಗೆ ಕಾರ್ಯಕ್ರಮಗಳಿಗೆ ಹೋದಾಗ ಅಲ್ಲಿ ಟಿಶ್ಯೂ ಪೇಪರ್ ಇಟ್ಟಿರ್ತಾರೆ. ಮೊದಲು ಒಣ ಕಟ್ಟಿಗೆಯನ್ನು ಮಾಡ್ತಿದ್ರು ಅದನ್ನು, ಟಿಶ್ಯೂ ಪೇಪರ್ಗಳು. ಈಗ ಇನ್ನಷ್ಟು ಸಾಫ್ಟಿ ಸಾಫ್ಟಿ ಅಂತೇಳಿ ಒಂದು ಹುಚ್ಚು ಶುರು ಆಯ್ತು ನಮಗೆ. ಅದರ ಪರಿಣಾಮ ಹಸಿ ಮರಗಳನ್ನು ಕಡೀಲಿಕ್ಕೆ ಶುರು ಮಾಡಿದ್ವಿ. ದಿವಸಕ್ಕೆ ಇಪ್ಪತ್ತ ಏಳು ಸಾವಿರ ಮರಗಳನ್ನು ಕಡಿತಾ ಇದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ ಒಂದು ಕೋಟಿ ಮರಗಳು ಹೋಗ್ತಾ ಇದೆ, ಹಸಿ ಮರಗಳು, ಕೇವಲ ಟಿಶ್ಯೂ ಪೇಪರ್ ಸಲುವಾಗಿ. ನಾನು ಹೇಳ್ತೀನಿ, ಒಂದು ಎಕ್ಸ್ಟ್ರಾ ಒಂದು ಕರ್ಚೀಪ್ ನಿಮ್ಮ ಕಡೆ ಇಟ್ಕೊಳ್ಳಿ, ನಿಮ್ಮ ಗಾಡಿಯಲ್ಲಿ, ನಿಮ್ಮ ಸಿಂಕ್ ಹತ್ರ, ನಿಮ್ಮ ಜೋಬೊಳಗೆ. ಟಿಶ್ಯೂ ಪೇಪರ್ ತಪ್ಪಿನೂ ಮುಟ್ಟಬೇಡಿ. ಪ್ರಕೃತಿಯ ಮೇಲೆ ದಯೆ ಇರಲಿ, ಪ್ರಕೃತಿಯ ಕೃಪೆಯಿಂದ ಬದುಕೋರು ನಾವು, ಆದರೆ ನಾವು ಅದರ ಮೇಲೆ ನಾಶ ಮಾಡ್ತಾ ಇದ್ದೀವಿ. ಸಣ್ಣ ಒಂದು ಪ್ರಯತ್ನಗಳು, ನಮ್ಮ ಆ್ಯಟಿಟ್ಯೂಡ್ ಚೇಂಜ್ ಆಗಬೇಕು. ಹಾಗಾಗಿ ಕ್ಯಾಪಿಟಲ್ I ನನ್ನ ವ್ಯವಹಾರ. ಉದಾಹರಣೆಗೆ ಭೂಮಿಗೆ ವಿಷ ರೈತರು ಹಾಕ್ತಾರೆ ಅಂತ ರೈತರಿಗೆ ಬ್ಲೇಮ್ ಮಾಡ್ತೀವಿ ನಾವು, ಬೈತೀವಿ. ನಾವೇನು ಮಾಡ್ತಾ ಇದ್ದೀವಿ? ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಬೇಕಾದ್ರೆ ಬ್ರಷ್ಷಿಗೆ ಎಷ್ಟು ಪೇಸ್ಟ್ ಉಪಯೋಗ ಮಾಡ್ತೀವಿ? ಅವರು ಜಾಹೀರಾತು ಕೊಡುವಂಥದ್ದು ಜಾಸ್ತಿ ಕೂದಲು, ಆ ಬ್ರಷ್ಷಿಗೆ ಎಷ್ಟು ಆಗಬೇಕು ಅಷ್ಟು ಪೇಸ್ಟ್ ಹಚ್ತಾರೆ, ಅಷ್ಟು ಅವಶ್ಯಕತೆ ಇಲ್ಲ. ನಮ್ಮ ಒಸಡಿನ ಮೇಲೆ ಅದು ಪರಿಣಾಮ ಆಗುತ್ತೆ, ಭೂಮಿ ಮೇಲೆ ಪರಿಣಾಮ ಆಗುತ್ತೆ. ಶ್ಯಾಂಪು ಹಚ್ಕೊಳ್ತೀವಿ, ಆಮೇಲೆ ವಾಷಿಂಗ್ ಪೌಡ್ರ್ ಹಾಕ್ತೀವಿ, ಸೋಪ್ಗಳನ್ನ ಹಚ್ತೀವಿ, ಎಷ್ಟು ನಮೂನೆ ಕೆಮಿಕಲು ಬೆಳಗಿನ ಸಂಜೆವರೆಗೆ ನೀವು ಕಲ್ಪನೆ ಮಾಡ್ಕೊಳ್ಳಿ, ಭೂಮಿ ಮೇಲೆ ಸುರಿತೀವಿ. ನಾವು ಕೂಡ ಭೂಮಿ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದೀವಿ. ಇದನ್ನು ಕಡಿಮೆ ಮಾಡಲಿಕ್ಕೆ ನಮ್ಮ ಸ್ವಭಾವದಲ್ಲಿ ಕಡಲೆ ಹಿಟ್ಟು ಬಳಸ್ಕೊಳ್ಳಿ, ಪರ್ಯಾವರಣ ವ್ಯವಸ್ಥೆಗೆ ಬನ್ನಿ, ತನ್ಮೂಲಕ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಪ್ರಕೃತಿ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ಇದು ಸಣ್ಣ ಸಣ್ಣ ಪ್ರಯತ್ನಗಳ ಮೂಲಕ ಬದಲು ಮಾಡ್ಕೊಳ್ಬೋದಾದ ಸಂಗತಿಗಳು.
ಇವೆಲ್ಲ ನಮ್ಮ ಅಂದರೆ ನೀವೇನು ಹೇಳಿದ್ರಿ, ನಾನು ಚಿಕ್ಕಂದಲ್ಲಿ ನಮ್ಮ ಕೊಪ್ಪಳದಲ್ಲಿ ನಮ್ಮ ಹಳ್ಳಿ ಊರಲ್ಲಿ ನಮ್ಮ ತಾಯಿ ಮನೇಲಿದ್ದಾಗ ನಾನು ನಾನು ಈಗ ನೆನಪಂದರೆ ಅಲ್ಲಿ ಮನೆಯಿಂದ ಒಂದು ಸಣ್ಣ ಕಸ ಕೂಡ ಹೊರಗೆ ಹೋಗ್ತಿರ್ಲಿಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಈಗ ನೋಡಿ ಸರ್, ಈಗ ನಾವು ಕಡಲೆ ಹಿಟ್ಟಿಂದ ಸ್ನಾನನೂ ಕಡಲೆ ಹಿಟ್ಟು, ಆಮೇಲೆ ಅಥವಾ ಇನ್ನೊಂದು ಸೀಗೆ ಪುಡಿ ಸೀಗೆ ಸೀಗೆ ಪುಡಿ ಬಳಸ್ತಿದ್ವಿ.
ಹೌದು ಹೌದು ರೀಟಾ, ಸೀಗೆ ಸೀಗೆ ಪುಡಿ, ರೀಟಾ ಅಂತ ಹೇಳ್ತಾರೆ. ಹೌದು
ಆಮೇಲೆ ನಮ್ಮ ಮನೇಲಿ ಪಾತ್ರೆ ತೊಳಿಬೇಕಾದ್ರೆ ನಮ್ಮ ನಮ್ಮ ಅಜ್ಜಿ ಪಾತ್ರೆ ತೊಳಿಬೇಕಾದ್ರೆ ಮನೆಯಿಂದ ಸ್ವಲ್ಪ ಹೊರಗಡೆ ಹೋಗಿ ಪಾತ್ರೆ ತೊಳಿಬೇಕಾದ್ರೆ ಅವರು ಬೂದಿ ಮತ್ತು ತೆಂಗಿನ ತೆಂಗಿನ ಗುಂಜು, ತೆಂಗಿನ ಸೊ ಎರಡೂ ಮನೇಲೇ ಸಿಗ್ತಿತ್ತು.
ಹೌದು ಬಳಸ್ಕೊಳ್ತೀವಿ. ಹೌದು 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 ಹೌದು
ಬೂದಿ ಅಲ್ಲೇ ಒಲೆಯಲ್ಲಿ ಸಿಗೋದು, ತೆಂಗಿನಕಾಯ್ದು ಗುಂಜು ಅಂದರೆ ತೆಂಗಿ ತೆಂಗು ಹೊಡೆದ್ರೆ ಅದು ಸಿಕ್ಕಿರೋದು, ಅದರಿಂದ ಬಳಸು. ಸೊ ನಾವೀಗ ಅದಕ್ಕೊಂದು ಒಂದು ಸೋಪ್ ತಂದಿದ್ವಿ, ಅದಕ್ಕೊಂದು ಪ್ಲಾಸ್ಟಿಕ್ ಇದು ತಂದಿದ್ವಿ, ಅಥವಾ ಸೊ ಎಲ್ಲವನ್ನೂ ಕೂಡ ನಾವು ಆರ್ಟಿಫಿಷಿಯಲ್ ಆಗಿ ಹೊರಗಡೆಯಿಂದ ತಂದು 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 ಅದನ್ನು ವೇಸ್ಟ್ ಮಾಡಿ ಮಾಡಿ ನೀವು ಹೇಳ್ದಂಗೆ ಅಂದರೆ ಈ ಲೈಫ್ ಸ್ಟೈಲ್ ನಮ್ಮ ಹತ್ರ ಇತ್ತು ಆ್ಯಕ್ಚುಲಿ.
ಹೌದು ಹೌದು ಹಾಂ ಇತ್ತು, ಹಳೆಯದು ಇತ್ತು.
ಹೌದು.